Hi guys, so so ನಾವಿವಾಗ ಮುರುಡೇಶ್ವರದಲ್ಲಿ ಹಾಲ್ಟ್ ಇದ್ದೀವಿ. ಸೊ ಇವಾಗ ಇನ್ನೇನು ದೇವ್ರ ದರ್ಶನಕ್ಕೆ ಹೋಗಬೇಕು. ನಿನ್ನೆ ರಾತ್ರಿ ಸಿಗಂದೂರು ಬಿಟ್ಟು ಸೀದಾ ಮುರುಡೇಶ್ವರಗೆ ಬಂದಿದ್ದೀವಿ. ಆ, ಇವಾಗೆಲ್ಲ ರೆಡಿ ಆಗಿದ್ದೀವಿ. Hi, good morning.
Good morning.
So ನಿದ್ದೆ ಚೆನ್ನಾಗಿ ಬಂತಾ?
ಹಾ, ಚೆನ್ನಾಗಿ ಬಂತು.
ಸೊ ಇವಾಗ ಮುರುಡೇಶ್ವರದಲ್ಲಿ ದೇವ್ರ ದರ್ಶನ ಮಾಡಬೇಕು ಅಂತ ಇನ್ನೇನು ರೆಡಿ ಆಗಿದ್ದೀವಿ. ಇವಾಗ ಹೊರಡ್ತೀವಿ. ಇಲ್ಲಿ ಆಲ್ರೆಡಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ.
ಸೊ ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದಾನೇ ಇವತ್ತು ಬೀಚಿಗೂ ಕೂಡ ಅಲೌಡ್ ಇರಲಿಲ್ಲ. ಸ್ವಲ್ಪ ಮೋಡ ಜಾಸ್ತಿನೇ ಇದೆ.
ಆ್ಯಂಡ್ ಅಲೆಗಳು ಕೂಡ ತುಂಬಾ
ಸನ್ರೈಸ್ ಕೂಡ ನೋಡಕ್ ಆಗ್ಲಿಲ್ಲ ಮೋಡ ಮುಚ್ಕೊಂಡಿದ್ರಿಂದ.
ಸೊ ಇವಾಗ ಇನ್ನೇನು ದೇವ್ರ ದರ್ಶನ ಕೊಡ್ತೀವಿ. ಸೊ ನೀವು ನೋಡ್ಬೋದು, ಅಲ್ಲಿ ದೇವ್ರ ಕಾಣಿಸ್ತಿದೆ. ದೇವಸ್ಥಾನದ್ದು ಗೋಪುರ ಕಾಣಿಸ್ತಿದೆ ಅಲ್ವಾ? ಆ ದೇವಸ್ಥಾನ ಹತ್ರ ಬಂದಿದ್ದೀವಿ ಇವಾಗ. ಬನ್ನಿ ಒಳಗಡೆ ಹೋಗೋಣ. ಆ ಶಿವನ ದರ್ಶನ ಪಡ್ಕೊಂಡು ಅವನ ಲೀಲೆಗೆ ನಾವು ಕೂಡ ಪಾತ್ರರಾಗೋಣ. ಹರ ಹರ ಮಹಾದೇವ್, ಶಂಭೋ ಶಂಕರ. ದೇವಸ್ಥಾನ ಒಳಗಡೆ ಬಂದ್ವಿ. ನೋಡ್ತಾ ಇದ್ರೆ ಅಷ್ಟೊಂದು ಜನ ಇದ್ದಂಗಿಲ್ಲ ಅನಿಸುತ್ತೆ. ನೋಡೋಣ ಒಳಗಡೆ ಹೇಗೆ ಜನ ಇದ್ದಾರೆ ಅಥವಾ ಏನು ಅಂತ. ಸಮುದ್ರ ಅಲೆಗಳು ನೋಡಿ ಎಷ್ಟು ಫೋರ್ಸಾಗಿ ಬರ್ತಿದೆ. ಮತ್ತು ಇದ್ರ ಸೌಂಡು ಅರ್ಲಿ ಮಾರ್ನಿಂಗ್ ಕೇಳಿಸ್ಕೊಂಡಿದ್ರೆ ಏನೋ ಒಂಥರ ಪೀಸ್ಫುಲ್ ಅನಿಸುತ್ತೆ ಆ ದಿನ ಎಲ್ಲ. ಶಿವನ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸೊ ಇವಾಗ ಬ್ರೇಕ್ಫಾಸ್ಟ್ ಇಲ್ಲೇ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಗುಬ್ಬಚ್ಚಿಗಳು ಕೂತಿದೆ ಲೈನಾಗಿ. ಆ್ಯಂಡ್ ಅದು ಸೌಂಡ್ಸ್ ಕೂಡ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ಗೊತ್ತಾ, ಈ ಅಲೆಗಳ ಸೌಂಡು ಆ್ಯಂಡ್ ಗುಬ್ಬಚ್ಚಿ ಸೌಂಡ್ಸು. ಸೊ ಇವಾಗ ಬ್ರೇಕ್ಫಾಸ್ಟಿಗೆ ಕಾಯ್ತಾ ಇದ್ದೀವಿ. ಏನು ಬ್ರೇಕ್ಫಾಸ್ಟ್ ಕೊಡ್ತಾರೆ ಇಲ್ಲಿ ಅಂತ ಗೊತ್ತಿಲ್ಲ. ಇದು ಆಯುರ್ವೇದಿಕ್ ಪಾನಕ ಅಂತೆ, ಮತ್ತು ಉಪ್ಪಿಟ್ಟು ಅವಲಕ್ಕಿ. ಬ್ರೇಕ್ಫಾಸ್ಟ್ ಅಂತೂ ಸಕ್ಕತ್ತಾಗೈತೆ. ಇವಾಗ ಫೋಟೋಸ್ ತಗೊಂಡು ನೆಕ್ಸ್ಟ್ ನಾವು ಕೊಲ್ಲೂರು ಮೂಕಾಂಬಿಕೆಗೆ ಹೋಗ್ತಾ ಇದ್ದೀವಿ.
ಹಾಯ್ ಹಲೋ, ನಾವಿವಾಗ ಕೊಲ್ಲೂರಿಗೆ ಬಂದಿದ್ದೀವಿ. ಸೊ ನಾವಿಲ್ಲಿ ಇಲ್ದಾಗೂ ಮಳೆ ಜಾಸ್ತಿನೇ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಇವಾಗ ದೇವಸ್ಥಾನ ಕಡೆ ಹೊರಟಿದ್ದೀವಿ. ಸೊ ಎಸ್, ನದಿ ನೋಡಿ ಎಷ್ಟು ತುಂಬಿ ಹರಿತಾ ಇದೆ. ಮಳೆಗಾಲದಲ್ಲಿ ಬರೋದ್ರಲ್ಲಿ ಇದು ಸ್ಪೆಷಾಲಿಟಿ. ಎಲ್ಲ ನದಿಗಳು ತುಂಬಿ ಹರಿತಾ ಇರ್ತವೆ, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಸಕ್ಕತ್ತಾಗಿ ಹರಿತಾ ಇದೆ ಮಾತ್ರ, ಸೂಪರ್ಬ್ ಆಗಿದೆ.
ಯಪ್ಪ, ಎಷ್ಟು ಜೋರು ಮಳೆ ಸ್ಟಾರ್ಟ್ ಆಗೋಯ್ತು.
ಒಳ್ಳೆಯವ್ರ ಕಲಿಟ್ ಕಡೆ ಎಲ್ಲ ಮಳೆ ಜೋರಾಗೆ ಇರುತ್ತೆ.
ಹೌದಲ್ವಾ? Thank you.
ಹಾಂ, ಸರಿ ಬಿಡು.
ಗೈಸ್, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬರ್ತಿದೆ ಆ್ಯಂಡ್ ಜನ ಕೂಡ ಫುಲ್ ತುಂಬೋಗಿದ್ದಾರೆ.
ಅಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಹೆಂಚಿನ ಮೇಲೆ ಮಳೆ ಹನಿಗಳು ಎಷ್ಟು ಚೆನ್ನಾಗಿ ಬೀಳ್ತಿದೆ. ಇದು ನೋಡ್ತಿದ್ರೆ ನನ್ಗೆ ಹಳೆ ಕಾಲದ ಮನೆಗಳ ಮೇಲೇನು ಹಿಂಗೆ ಇರ್ತಿತ್ತು ಅಲ್ವಾ? ಆಗಿನ ಕಾಲದಲ್ಲಿ ಹೆಂಚುಗಳೆಲ್ಲ ಹಾಕಿ ಮನೆ ಮೇಲೆ ಇರ್ತಿತ್ತು. ಸೊ ಅದನ್ನೆಲ್ಲ ನಾವಿವಾಗ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀವಿ ಅಂತ. ಸದ್ಯಕ್ಕೆ ಇನ್ನೂ ದೇವಸ್ಥಾನ ಒಳಗಡೆ ಬಿಡ್ತಿಲ್ಲ, ಯಾಕಂದರೆ ದೇವ್ರನ್ನ ಮೆರವಣಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ದೇವ್ರನ್ನ ತಗೊಂಬಂದರು, ಇವಾಗ ದೇವಸ್ಥಾನ ಸುತ್ತ ಮೆರವಣಿಗೆ ಮಾಡ್ತಾರೆ. ಸೊ ಬನ್ನಿ ಅಮ್ಮನವ್ರ ದರ್ಶನನ ಮಾಡೋಣ. ದೇವಿ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು. ಅಲಂಕಾರನೂ ಅಷ್ಟೇ ತುಂಬ ಸಕ್ಕತ್ತಾಗಿ ಮಾಡಿದರು. ಸೊ ಇವಾಗ ನಾವು ಮತ್ತೆ ಹೊರಡ್ತಾ ಇದ್ದೀವಿ ಆನೆಗುಡ್ಡ ಗಣಪತಿ ದೇವಸ್ಥಾನಕ್ಕೆ. ಗಾಯ್ಸ್, ನೀವು ನೋಡ್ತಾ ಇರ್ಬೋದು, ಇಲ್ಲಿ ರೋಡಲ್ಲಿ ಸಣ್ಣ ಸಣ್ಣದಾಗಿ ಬಂಡೆ ಕಲ್ಲಿಂದ ನೀರುಗಳು ಎಷ್ಟು ಚೆನ್ನಾಗಿ ಹರ್ಕೊಂಬರ್ತಿದೆ ಗೊತ್ತಾ? ಈ ಥರದನ್ನೆಲ್ಲ ನೋಡೋಕ್ಕೆ ನಮ್ಗೆ ಎಲ್ಲೂ ಸಿಗೋದೇ ಇಲ್ಲ. ಆ್ಯಂಡ್ ಇದನ್ನೆಲ್ಲ ನೋಡಿ ಕಣ್ ತುಂಬಿಸ್ಕೊಳಕ್ಕೆ ನೀವಂತೂ ಮಾನ್ಸೂನ್ ಸೀಸನಲ್ಲೇ ಬರಬೇಕು. ನನಗಂತೂ ಈ ವೆದರ್ ಸಿಕ್ಕಾಪಟ್ಟೆ ಇಷ್ಟ, ಯಾಕಂದರೆ ಆ ಮಂಜು, ಆ ಮೋಡ ಕವಿದ ವಾತಾವರಣ, ಚಿಲಿಪಿಲಿ ಅನ್ನೋ ಹಕ್ಕಿ ಸದ್ದು, ಚಿಟಪಟ ಅನ್ನೋ ಮಳೆ ಸದ್ದು, ಇದೆಲ್ಲ ಕೇಳ್ತಾ ಇದ್ರೆ ನನಗಂತೂ ರಾಜಣ್ಣ ಅವ್ರದ್ದು ಒಂದು ಸಾಂಗ್ ನೆನಪಾಗುತ್ತೆ. ಆ ಸಾಂಗ್ ಇವಾಗ ನಮ್ಮ ಯಜಮಾನ್ರು ಆಡ್ತಾರೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಹೋ, ಹರಿಯುವ ನದಿಯಲಿ ಈಜಾಡಿ, ಹೂಬನದಲ್ಲಿ ಒಲಿಯುತ ಹೋಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ, ಆಹಾ.
ಎಂಥ ಸಾಲುಗಳಲ್ವಾ? ಈ ಹಾಡನ್ನ ಬರೆದವರು ಈ ಎಲ್ಲ ಸೌಂದರ್ಯನ ಅನುಭವಿಸಿನೇ ಬರೆದಿರಬೇಕು ಅನಿಸುತ್ತೆ. ಸೊ ಇವಾಗ ಕೊಲ್ಲೂರು ಮೂಕಾಂಬಿಕೆ ದೇವಿ ದರ್ಶನ ಮುಗಿಸ್ಕೊಂಡು ನಾವಿವಾಗ ಬಂದಿದ್ದೀವಿ ಆನೆಗುಡ್ಡ ಶ್ರೀ ವಿನಾಯಕ ಟೆಂಪಲ್ಗೆ. ಸೊ ಇಲ್ಲಿರೋ ಪ್ಲೇಸ್ ತುಂಬ ಅಂದರೆ ತುಂಬ ವಿಶಾಲವಾಗಿದೆ, ಸಖತ್ ಪೀಸ್ಫುಲ್ ಇದೆ.
ಕುಂಬಾಶಿ ಹತ್ರ ಬರೋದು.
ನೋಡಿ, ಫುಲ್ ನೇಚರ್ಸ್ ಇದೆ. ದೇವಸ್ಥಾನನೂ ಅಷ್ಟೇ, ತುಂಬ ಒಳಗಡೆ ಜನ ಇಲ್ಲ ಅನ್ಸುತ್ತೆ, ತುಂಬ ಪೀಸ್ಫುಲ್ಲಾಗಿ ಕಾಣಿಸ್ತಿದೆ, ಖಾಲಿ ಖಾಲಿ ಇದೆ. ಸೊ ಬನ್ನಿ ಇವಾಗ ಒಳಗಡೆ ಹೋಗಿ ಗಣೇಶನ್ ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ವಾಪಸ್ ಬರೋಣ.
ಇದು ಆ್ಯಕ್ಚುಲಿ ದೇವಸ್ಥಾನ ಮುಂದೆಗಡೆ ಇರೋ ಬೆಲ್ಲು. ಸೊ ಇವಾಗ ಗಣೇಶನ ದರ್ಶನ ಎಲ್ಲ ಆಯಿತು. ಇವಾಗ ನಾವು ಉಡುಪಿ ಹೋಗ್ತಾ ಇದ್ದೀವಿ.
ನಾವೀಗ ಎಲ್ಲಿದ್ದೀವಿ ಹೇಳಿ?
ಉಡುಪಿ ಶ್ರೀ ಕೃಷ್ಣ ಮಹಾದ
ನಾವಿವಾಗ ಉಡುಪಿ ಶ್ರೀ ಕೃಷ್ಣನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ಕೃಷ್ಣ ಪರಮಾತ್ಮನ ದರ್ಶನ ಮಾಡ್ಕೊಳ್ತಾ ಅವನ ಲೀಲೆಗೆ ಪಾತ್ರರಾಗೋಕೆ ಆನೆಗುಡ್ಡ ಗಣಪತಿ ಆದ್ಮೇಲೆ ಇವಾಗ ಕೃಷ್ಣನ ದರ್ಶನಕ್ಕೆ ಬಂದಿದ್ದೀವಿ.
ಆ ಕೃಷ್ಣ ಕೃಷ್ಣ ಲಿಟಲ್ ಪುಟಾಣಿ ಕೃಷ್ಣ ಕೃಷ್ಣ ನೋಡಕ್ ಬಂದಿದೀವಿ.
ತುಂಬಾ ಒಳ್ಳೆ ಜರ್ನಿ ಇತ್ತು. ಆಕ್ಚುಲಿ ರೋಡ್ ಬಂದಿದ್ದೆ ಗೊತ್ತಾಗ್ಲಿಲ್ಲ ಅಲ್ಲಿಂದ ಇಲ್ಲಿಗೆ.
ರೋಡ್ಗಿಂತ ವೆದರ್ ನಮ್ಗೆ ತುಂಬಾನೇ ಸಪೋರ್ಟ್ ಮಾಡ್ತೀವಿ.
ಹ್ಮ್ ಒಳ್ಳೆ ಮಳೆನೂ ಇಲ್ಲೂ ಕೂಡ ಎಲ್ಲ ಕಡೆ. ಆ ಸೊ ಬನ್ನಿ ನೋಡ್ಕೊಂಡ್ ಬರೋಣ ಶ್ರೀ ಕೃಷ್ಣನ್ನ.
ಸೊ ಇವಾಗ ಕೃಷ್ಣ ಮಠದ ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ನೋಡಿ ಎಷ್ಟು ಕೃಷ್ಣ ವಿಗ್ರಹಗಳೆಲ್ಲ ಇಟ್ಟಿದ್ದಾರೆ.
ಬಡ್ಲು.
ಅಲ್ಲ ಅಲ್ಲಿದೆ ಕೃಷ್ಣನ ಗೋಶಾಲೆ. ಸೊ ಸುತ್ತಾಕೊಂಡು ಬಂದು ಇಲ್ಲಿ ಕಲ್ಯಾಣಿ ಹತ್ರ ಬಂದಿದೀವಿ. ಗಾಯ್ಸ್, ಇವತ್ತು ಕೃಷ್ಣನ್ಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ? ಏನು ಅಲಂಕಾರ ಅಂದರೆ ಕೃಷ್ಣಗಾಗಿ ಕಾಯುತ್ತಿರುವ ರಾಧೆಯ ಅಲಂಕಾರ ಕೃಷ್ಣನಿಗೆ ಮಾಡಿದ್ರು. ಶ್ರೀ ಕೃಷ್ಣ ಅಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿ ಕಾಣಿಸ್ತಿದ್ರು. ಗಾಯ್ಸ್, ಇವಾಗ ಉಡುಪಿ ಕೃಷ್ಣನ ದರ್ಶನ ಮುಗಿಸ್ಕೊಂಡು ಇವಾಗ ಕಟೀಲು ದುರ್ಗಾ ಪರಮೇಶ್ವರಿ ದರ್ಶನ ಮಾಡಕ್ಕೆ ಅಂತ ಹೋಗ್ತಾ ಇದೀವಿ. ಬರ್ತಾ ಇದ್ದಂಗೆ ಇದು ರಕ್ತೇಶ್ವರಿ ಅಂತ ದೇವರು ಇದು. ವಾವ್, ನೋಡಿ ನಮ್ಮ ನಂದಿನಿ ನದಿ ಎಷ್ಟು ಅದ್ಭುತವಾಗಿ ಹರಿತಿದ್ದಾರೆ. ವಾಹ್, ಈ ಥರ ನದಿ ಹರಿಯೋದನ್ನ ನಾವು ಈ ಥರ ಜಾಗಗಳಲ್ಲಿ ಬಂದಿನೇ ನೋಡಿ ಅನುಭವಿಸ್ಬೇಕು ಅಂತ ಅನ್ಸುತ್ತೆ. ಇಲ್ಲಿ ಹರಿತಿರೋ ನದಿ ನಂದಿನಿಯ ಮಗಳೇ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿ ಇಲ್ಲಿ ನೆಲೆಸಿರೋದು. ಬನ್ನಿ ದೇವಿ ದರ್ಶನ ಮುಗಿಸ್ಕೊಂಡು ಬರೋಣ. ದುರ್ಗಾ ಪರಮೇಶ್ವರಿ ದೇವಿ ದರ್ಶನ ಅಂತೂ ಮುಗೀತು. ಇವಾಗ ನಮ್ಮ ಪಯಣನ ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ಫೈನಲಿ ಧರ್ಮಸ್ಥಳ ರೀಚ್ ಆದ್ವಿ. ಇವಾಗ ದೇವಸ್ಥಾನದ ಒಳಗಡೆ ಪ್ರಸಾದಕ್ಕೆ ಹೋಗಿ ಊಟ ಮಾಡಿಕೊಂಡು ಮಾರ್ನಿಂಗ್ ದರ್ಶನಕ್ಕೆ ಹೋಗೋಣ ಅಂತ. ಸೊ ನಾಳೆ ನಿಮಗೆ ಈ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಲಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತೀರಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ.